Hi, hello, welcome back to my new vlog guys. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ ಗಾಯ್ಸ್. ನಾವು ಎಲ್ಲಿಗೆ ಬಂದ್ವಿ ಅಂತ ಅಂದ್ಕೊಂಡ್ರಾ, ನಾವು ಬಂದಿದ್ದು ಮಡಿಕೇರಿಯ ಕೋಟೆ, ಮಡಿಕೇರಿ ಫೋರ್ಟ್ಗೆ ಬಂದಿದ್ದೀವಿ ಗಾಯ್ಸ್. ಇಲ್ಲಿ ಅಂತೂ ನೀವು ಟೂರಿಸ್ಟ್ರಿಗಂತೂ ತುಂಬಾ ಅಟ್ರ್ಯಾಕ್ಷನ್ ಆಗಿರುವ, ಹಿಸ್ಟ್ರಿ ಆಗಿರುವ ಪ್ಲೇಸು ಇದು ಒಂದು. ಹಾಗೆ ನೀವು ಮಡಿಕೇರಿಗೆ ವಿಸಿಟ್ ಮಾಡೋದಾದರೆ ಇಲ್ಲಿಗೂ ವಿಸಿಟ್ ಮಾಡಿ. ಬಟ್ 6 ಓ ಕ್ಲಾಕ್ ಮುಂಚೆನೇ ಬನ್ನಿ. 6 ಓ ಕ್ಲಾಕ್ ನಂತರ ಬಂದರೆ ನಿಮಗೆ ಏನೂ ನೋಡೋಕ್ಕೆ ಸಿಗೋದಿಲ್ಲ ಗೈಸ್, ಕ್ಲೋಸ್ ಆಗಿ ಬಿಡುತ್ತೆ. ಹಾಗೆ ನಾವು ಬಂದಿದ್ದು ಹಾಗೇನೇ ಆಯಿತು. ಏನು ಗೊತ್ತಿಲ್ಲ, ನಾವು ಹೋದಲ್ಲೆಲ್ಲ ಈ ಥರನೇ ಆಗುತ್ತೆ. ನಿಮಗಂತೂ ಎಕ್ಸ್ಪ್ಲೋರ್ ಮಾಡೋಕ್ಕೇ ಆಗೋದಿಲ್ಲ ಪ್ಲೇಸಸ್. ಆದರೂ ಕೂಡ ನನಗೆ ಎಷ್ಟೆಲ್ಲ ಆಯಿತು ಅಷ್ಟೆಲ್ಲ ನಾನು ವೀಡಿಯೋ ಮಾಡಿಕೊಂಡು ನಿಮಗೆ ತೋರಿಸುವ ಅಂತ ಆಯಿತು. ಹಾಗೆ ಇದರ ಬಗ್ಗೆ ಜಾಸ್ತಿ ಹಿಸ್ಟ್ರಿ ನಮಗೆ ಗೊತ್ತಿಲ್ಲ, ಸೊ ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಏನಿಲ್ಲ ಗಾಯ್ಸ್, ಇದು 18ನೇ ಶತಮಾನದಲ್ಲಿ ದೊಡ್ಡ ವೀರರಾಜೇಂದ್ರ ಇದನ್ನು ನಿರ್ಮಿಸಿದ್ರಂತೆ. ಹಾಗೆ ಅವರು ಅದರ ಒಳಗೆ ಅರಮನೆ ಕೂಡ ಸ್ಥಾಪಿಸಿದ್ರಂತೆ, ಹಾಗೆ ದೇವಾಲಯ ಕೂಡ ಮಾಡಿದ್ರಂತೆ. ಹಾಗೆ ಅದರ ನಂತರ ಶತಮಾನದಲ್ಲಿ ಟಿಪ್ಪು ಸುಲ್ತಾನ್ ಅವರು ಆಳ್ವಿಕೆಗೆ ಬಂದ್ರಂತೆ. ಅವರು ಇದನ್ನು ಗ್ರಾನೈಟ್ ರೂಪದಲ್ಲಿ ನಿರ್ಮಿಸಿದ್ರಂತೆ. ಹಾಗೆ ಆ ಸೈಟನ್ನು ಜಾಫರಾಬಾದ್ ಎಂದು ನಾಮಕರಣ ಮಾಡಿದ್ರಂತೆ. ಅದರ ನಂತರದಲ್ಲಿ ಬ್ರಿಟಿಷರು ಇದನ್ನು ವಶಪಡಿಸಿಕೊಂಡು, ಆ ಗಡಿಯಾರ ನಮಗೆ ಕಾಣ್ತಿದೆಯಲ್ಲ, ಅದು ಅವರು ಮಾಡಿದ ಕಲಾಕೃತಿಯಂತೆ ಬ್ರಿಟಿಷರು. ಹಾಗೆ ಅವರು ಚರ್ಚು ಕೂಡ ನಿರ್ಮಿಸಿದ್ರಂತೆ. ಇಲ್ಲಿ ನೋಡಿ, ನಮಗೆ ನಿಜವಾದ ರೀತಿಯಲ್ಲಿ ಈ ಎರಡು ಆನೆಗಳ ಚಿತ್ರ ಅಂತೂ ತುಂಬಾ ಚೆನ್ನಾಗಿದೆ ಅಲ್ಲ. ಇದು ಹಳೆ ಕಾಲದಿಂದಲೂ ಇತ್ತಂತೆ. ಹಾಗೆ ಇದರ ಮೇಲೆ ನಮಗೆ ಹೋಗ್ಬೋದು, ಬಟ್ ಅಲ್ಲಿ ತುಂಬ ಕೆಲಸಗಳು ಕೂಡ ನಡೀತಾ ಉಂಟು ಗೈಸ್. ನಮಗೆ ಅಲ್ಲಿ ಹೋಗಲಿಕ್ಕೆ ಸಹ ಆಗ್ತಿರ್ಲಿಲ್ಲ, ಎಲ್ಲ ಕಡೆ ಬಂದ್ ಮಾಡಿ ಬಿಟ್ಟಿದ್ರು ರೋಡು. ಹಾಗೆ ಈಗ ಈ ಟೈಮಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ, ಅಂದರೆ ಸ್ವಲ್ಪ ಡೆವಲಪ್ ಮಾಡ್ತಾರೆ ಕಾಣಬೇಕು. ಹಾಗೆ ನಮಗೆ ಈ ವಸ್ತು ಸಂಗ್ರಹಾಲಯ ಕೂಡ ಇದೆ ಗೈಸ್. ಇಲ್ಲಿ ನಮಗೆ ಮ್ಯೂಸಿಯಂ ಕೂಡ ಇದೆ, ಹಳೆ ಕಾಲದ ತುಂಬ ವಿಷಯಗಳು ಕೂಡ ಅದರಲ್ಲಿ ನೋಡ್ಬೋದು. ಹಾಗೆ ನಾವು ಅಲ್ಲಿಂದ ರಿಟರ್ನ್ ಬಂದ್ವಿ. ಇದು ನೋಡಿ ಮಡಿಕೇರಿಯಲ್ಲಿರುವ ಟೌನ್. ಹಾಗೆ ನಾವು ಚಾಟ್ಸ್ ತಿನ್ನುವ ಅಂತ ಬಂದ್ವಿ ಸಂಜೆ. ಮಕ್ಕಳಿಗಂತೂ ಪಾನಿಪುರಿ, ಮಸಾಲ ಪುರಿ, ಸೇವ್ ಪುರಿ ಅಂದರೆ ತುಂಬ ಇಷ್ಟ.
ಹಾಗೆಯೇ ಇದೊಂದು ಟೇಸ್ಟಿಯಾಗಿರುವ ಉಪ್ಪಿನಕಾಯಿ ಟ್ರೈ ಮಾಡಿ ಗಾಯ್ಸ್. ನಿಮ್ಮ ಅಜ್ಜಿಯಂದಿರು ಹಾಕಿರುವ ಟೇಸ್ಟ್ ಥರನೇ ಇರುತ್ತೆ. ಅದಕ್ಕೆ ನಾನು 20 ಒಣಮೆಣಸಿನಕಾಯಿ ಹಾಕಿದ್ದೇನೆ. ತುಂಬ ಖಾರ ಇದೆ ಇದು ಮೆಣಸಿನಕಾಯಿ, ಸೊ ಅದಕ್ಕಾಗಿ ನಾನು ಅಷ್ಟು ತೊಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಮಸಾಲೆ ಬೇಕಿದ್ದರೆ ಜಾಸ್ತಿ ಹಾಕ್ಬೋದು. ಹಾಗೆ ಸಾಸಿವೆ ಒಂದು 4ರಿಂದ 5 ಸ್ಪೂನಷ್ಟು ಸಾಸಿವೆ ತಗೊಂಡಿದ್ದೇನೆ. ಸಾಸಿವೆ ಜಾಸ್ತಿ ಹಾಕಿದರೆ ಒಳ್ಳೆಯದಾಗ್ತದೆ, ತುಂಬಾ ಟೇಸ್ಟ್ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಕೂಡ, ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ. ಹಾಗೆ ನಾನು ಫಸ್ಟ್ ಪೌಡರ್ ಮಾಡ್ಕೊಳ್ತೇನೆ, ನೀವು ಕೂಡ ಪೌಡರ್ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿ. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಪೇಸ್ಟ್ ಥರ ಮಾಡಿ. ಹಾಗೆ ಜಾಸ್ತಿ ಪೇಸ್ಟ್ ಥರ ಮಾಡಬೇಡಿ, ಸ್ವಲ್ಪ ತರಿ ತರಿ ಇರಲಿ ನೋಡಿ. ಹೀಗೆ ಮಾಡಿದರೆ ಸಾಕು. ಈಗ ನಾವು ಫಸ್ಟಿಗೆ ಮಾವಿನಕಾಯಿ ಹಾಗೆ ಇದು ಬಿಂಬುಳಿ ಬರುತ್ತಲ್ಲ, ಬಿಂಬುಳಿಗೆ ನಾವು ಕನ್ನಡದಲ್ಲಿ ಅಂತ ಹೇಳುತ್ತಾರೆ ಗೊತ್ತಿಲ್ಲ. ಹಾಗೆ ಅದನ್ನು ಫಸ್ಟಿಗೆ ನಾವು ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ವಿ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ವಿ. ಈಗ ಅದಕ್ಕೆ ಮಸಾಲೆ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದು ಬೇಕಾದರೆ ಹಾಕ್ಬೋದು. ತರಕಾರಿಗೆ ತಕ್ಕ ತರಕಾರಿ ಉಪ್ಪಿನಕಾಯಿ ಹಾಕೋದಾದರೂ ಇದೇ ಮಸಾಲೆ ಆ್ಯಡ್ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಮಗೆ ಮಾವಿನಕಾಯಿ ಜಾಸ್ತಿ ಸಿಗಲಿಲ್ಲ, ಸೊ ಅದಕ್ಕಾಗಿ ನಾವು ಸ್ವಲ್ಪ ಮಾವಿನಕಾಯಿ ಮತ್ತು ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಮಸಾಲೆ ಎಲ್ಲ ಫುಲ್ ಒಳಗೆ ಮಿಕ್ಸ್ ಆಗಲಿ.
ಅದೇನು ನಾನು ಮಾಡಲಿ ನೀ ನನ್ನ.
ಈಗ ನೋಡಿ, ಮಸಾಲೆ ಫುಲ್ಲಾಗಿ ಮಿಕ್ಸ್ ಆಯಿತು. ಈಗ ನಾವು ಅದಕ್ಕೊಂದು ಪೌಡ್ರ್ ಆ್ಯಡ್ ಮಾಡಬೇಕು. ಅದಕ್ಕೆ ನಾವು ಒಂದು ಪಾತ್ರೆ ಇಟ್ಟಿದ್ದೇನೆ. ಹಾಗೆ ಅದು ಬಿಸಿಯಾದ ಮೇಲೆ ಅದಕ್ಕೆ ಕೋರಿಯಂಡರ್ ಹಾಕ್ತಾ ಇದ್ದೇನೆ, ಕೊತ್ತಂಬರಿ ಹಾಕ್ತಾ ಇದ್ದೇನೆ. ಒಂದು 2ರಿಂದ 3 ಸ್ಪೂನಷ್ಟು ಕೊತ್ತಂಬರಿ, ಹಾಗೆ 1 ಸ್ಪೂನಷ್ಟು ಸಾಸಿವೆ. ಸಾಸಿವೆ ನಾವು ಫಸ್ಟ್ ಗ್ರೈಂಡ್ ಮಾಡುವಾಗ ಹಾಕಿದ್ದೇವಲ್ಲ, ಸ್ವಲ್ಪ ಸಾಕು. ಮತ್ತು 1 ಸ್ಪೂನಷ್ಟು ಜೀರಾ, ಸ್ವಲ್ಪ ಮೆಂತೆ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಮೆಂತೆ ಹಾಕಿ ಚೆನ್ನಾಗಿ ಬಿಸಿಯಾಗಲಿ, ಅಂದರೆ ರೋಸ್ಟ್ ಆಗಲಿ. ಜಾಸ್ತಿ ಬ್ಲ್ಯಾಕ್ ಆಗೋದು ಬೇಡ, ಅದರ ಸ್ಮೆಲ್ಲು ಹೋಗುವವರೆಗೂ ರೋಸ್ಟ್ ಮಾಡಿ. ಅದೊಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಷ್ಟರವರೆಗೆ ರೋಸ್ಟ್ ಮಾಡಿ. ಈಗ ನೋಡಿ, ಅದು ತಣ್ಣಗಾಯಿತು. ಈಗ ನಾನು ಪೌಡರ್ ಮಾಡುವ, ಅದಕ್ಕಾಗಿ ಒಂದು ಜಾರಿಗೆ ಹಾಕಿದ್ದೇನೆ, ಮಿಕ್ಸಿ ಜಾರಿಗೆ. ಇದನ್ನು ಚೆನ್ನಾಗಿ ಪೌಡರ್ ಮಾಡಿ ನೋಡಿ. ಈಗ ನಮ್ಮದು ಪೌಡರ್ ರೆಡಿ ಇತ್ತು. ಈಗ ಅದಕ್ಕೆ ಆ್ಯಡ್ ಮಾಡಿ. ಇದಂತೂ ತುಂಬಾ ನಮಗೆ ಘಮ ಘಮ, ನಮ್ಮ ಉಪ್ಪಿನಕಾಯಿ ಘಮ ಘಮ ಬರೋದಾದರೆ ಈ ಥರ ಮಾಡಿ, ಟೇಸ್ಟು ಕೂಡ ಒಳ್ಳೆಯದಾಗಿರುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ನನ್ನ ನೋಡಲು ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು. ಓ ತಂಪು ಗಾಳಿ ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳೆಯ. ಎಲ್ಲೆಲ್ಲೂ ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾಳೆ ನೋಡಿ ಹೇಳೆಯ. ಈ ಭೂಮಿಗೂ ಆ ಬಾನಿಗೂ ಈ ಹೂವಿಗೂ.
ಈಗ ನೋಡಿ, ನಮ್ಮ ಉಪ್ಪಿನಕಾಯಿ ಅಂತೂ ಬೊಂಬಾಟಾಗಿ ರೆಡಿಯಾಗಿದೆ. ಇದಕ್ಕೆ ಒಂದು ಒಗ್ಗರಣೆ ಹಾಕಿದ್ರಂತೂ ತಿನ್ನೋದೇ ಬಾಕಿ. ಅದಕ್ಕೆ ನಾನು ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ, ತುಂಬ ಚೆನ್ನಾಗಿರುತ್ತೆ ತೆಂಗಿನೆಣ್ಣೆ ಯೂಸ್ ಮಾಡಿ. ಹಾಗೆ 2 ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೇನೆ ಒಗ್ಗರಣೆಗೆ. ಹಾಗೆ ಬೆಳ್ಳುಳ್ಳಿ ಹೆಸಲನ್ನು ತೆಗೆದಿಟ್ಟಿದ್ದೇನೆ, ಅದನ್ನು ಈ ಥರ ಬೆಳ್ಳುಳ್ಳಿ ತುಂಬ ಜಾಸ್ತಿ ಹಾಕಿದ್ದು ತುಂಬ ಸಹ ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆ ಸೊಪ್ಪು ಆ್ಯಡ್ ಮಾಡ್ತಿದ್ದೇನೆ. ಅದು ತಣ್ಣಗಾಗಲಿ, ತಣ್ಣಗಾದಮೇಲೆ ಈ ಥರ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರಂತೂ ಊಟಕ್ಕೆ ಹಾಕಿಕೊಂಡು ತಿಂದರೆ ಸಾರು ಬೇಡ, ಏನು ಬೇಡ ಗೈಸ್. ಈ ಥರದೊಂದು ಉಪ್ಪಿನಕಾಯಿ ಇದ್ದರೆ ಎಷ್ಟು ಅನ್ನ ಬೇಕಾದರೂ ಸೇರುತ್ತೆ. ಹಾಗೆ ಸ್ವಲ್ಪ ಮಂದಿ ವಿನಿಗರ್ ಯೂಸ್ ಮಾಡೋದಿಲ್ಲ, ವಿನಿಗರ್ ಯೂಸ್ ಮಾಡದೆ ಹಾಗೇನೆ ಹಾಕ್ತಾರೆ, ಅಂದರೆ ಹುಳಿ ಇರುತ್ತೆ ಅಂತ. ಬಟ್ ವಿನಿಗರ್ ಯೂಸ್ ಮಾಡೋದರಿಂದ ನಿಮ್ಮ ಉಪ್ಪಿನಕಾಯಿ ಎಷ್ಟು ದಿನ ಇಟ್ಟರೂ ಸಹ ಏನೂ ಹಾಳಾಗೋದಿಲ್ಲ ಗಾಯ್ಸ್. ಅದಕ್ಕಾಗಿ ಉಪ್ಪಿನಕಾಯಿ ಹಾಕುವವರಿಗೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು ಗಾಯ್ಸ್. ಹಾಗೆ ನಾನು ಸ್ವಲ್ಪ ಚೂರು ವಿನಿಗರ್ ಹಾಕ್ತೀನಿ.
ಹಾಗೆ ಫುಲ್ಲು ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡಿ ಗಾಯ್ಸ್. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನರು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ದಾರಲ್ಲ ಗಾಯ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ, ಎಂಜಾಯ್ ಮಾಡಿ.